ಏನಣ್ಣ ಅಷ್ಟೊಂದು ಇಂಟ್ರೆಸ್ಟ್ ಆಗಿ ನೋಡ್ತಿದ್ಯಾ?
Rapido app
Rapido app
Rapido ಆ್ಯಪ್ನ ಒಂದ್ಸಲ ಯೂಸ್ ಮಾಡಿ ನೋಡು.
ಅಣ್ಣ, ರ್ಯಾಪಿಡೋ ಯೂಸ್ ಮಾಡೋಕೆ ಒಂದು ಕಾರಣ ಕೊಡೋಣ.
ಒಂದ್ಯಾಕೆ, ಐದು ಕಾರಣ ಕೊಡ್ತೀನಿ. ಮೊದಲನೇದು ಝೀರೋ ಕಮಿಷನ್. ನೀ ದುಡ್ದಿದ್ದ ಅಷ್ಟು ದುಡ್ಡು ನಿನ್ ಜೋಬ್ಗೋಗಿ ಸೇರ್ತದೆ, ಯಾವನ್ಗೂ ಕೊಡ್ಬೇಕಾಗಿಲ್ಲ.
ಏನಣ್ಣ ಇದು ಹೊಸ ವಿಚಾರ? ಏನಣ್ಣ, ಒಂದ್ ರೂಪಾಯಿನೂ ಕಮಿಷನ್ ಚಾರ್ಜಸ್ ಇಲ್ವಾ?
ಇಲ್ಲ. ಇನ್ನು auto pet ride, auto share ಇವುಗಳೆಲ್ಲ ಹೆಚ್ಚಾಗಿ ದುಡಿಬೋದು.
ಹೆಂಗಣ್ಣ?
ಹೇಳ್ತೀನಿ ಕೇಳು. ಆಟೋ ಶೇರ್ ರೈಡ್ಸ್ಗಳಲ್ಲಿ ಪ್ರತಿ ಕಿಲೋಮೀಟರ್ಗೂ ಇಪ್ಪತ್ತೈದು ರೂಪಾಯಿ ಸಿಗುತ್ತೆ. ಆಟೋ ಪೆಟ್ ರೈಡ್ನಲ್ಲಿ ಮೂವತ್ತು ಪರ್ಸೆಂಟ್ ಜಾಸ್ತಿ ಲಾಭ ಸಿಗುತ್ತೆ. ಪ್ರತಿ ರೈಡ್ನಲ್ಲೂ ಕನಿಷ್ಠ ನೂರು ರೂಪಾಯಿ, ಜೊತೆಗೆ ಪ್ರತಿ ಕಿಲೋಮೀಟರ್ಗೂ ಇಪ್ಪತ್ತರಿಂದ ಇಪ್ಪತ್ತೆರಡು ರೂಪಾಯಿ ಗಳಿಸುವ ಉನ್ನತವಾದ ಅವಕಾಶ.
ಅವ್ರ ನಾಮ ಹಾಕ್ಬಿಟ್ರೆ
<laughs> ಪಾರದರ್ಶಕತೆ, ಟ್ರಾನ್ಸ್ಪರೆನ್ಸಿ. ನಮ್ಮ ರ್ಯಾಪಿಡೋದಲ್ಲಿ ನಿನ್ನ ಆದಾಯ ಕ್ಲಿಯರ್ ಆಗಿ ಕಾಣಿಸುತ್ತೆ. ನೀನು ಎಷ್ಟು ದುಡ್ದಿದೀಯ, ಎಷ್ಟು ಓಡಿಸಿದ್ಯೆ ಎಲ್ಲವನ್ನು ನೀಟಾಗಿ ನೋಡ್ಬೋದು. ಕೊನೆಗೆ ನೀನು ದುಡ್ದಿದ್ದ ಅಷ್ಟು ದುಡ್ಡು ನಿನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ಬಿಡ್ತದೆ.
ಪರವಾಗಿಲ್ಲ ಕಣ ನಿಮ್ ರ್ಯಾಪಿಡೋ ಆಪು. ನಾನೇನೋ ಅನ್ಕೊಬಿಟ್ಟಿದೆ. ನಾಲ್ಕನೇದೇನು?
ನಾಲ್ಕನೇದು, ಉನ್ನತವಾದ ಸಾಧನೆ ಮಾಡಿದವ್ರಿಗೆ ಬಹುಮಾನಗಳು ಬೇರೆ ಸಿಗುತ್ತೆ.
ಓ, ಆಮೇಲೆ?
ನಮ್ಮ ರ್ಯಾಪಿಡೋದಲ್ಲಿ ಹಬ್ಬ ಹರಿದಿನಗಳು ಬಂತು ಅಂದ್ರೆ ಸಾಕು, ಎಲ್ಲರೂ ಒಟ್ಟಿಗೆ ಸೇರಿ ಕುಟುಂಬದ ತರ ಸಂಭ್ರಮಿಸ್ತೀವಿ.
ಅಯ್ಯೋ ಅಣ್ಣ, ಹೇಳಣ್ಣ ಫಸ್ಟು, ನಾನು ಆ್ಯಪ್ ಡೌನ್ಲೋಡ್ ಮಾಡ್ಕೊತೀನಿ.
ಮಾಡು ಮತ್ತೆ. ಇನ್ಸ್ಟಾಲ್ ಆಯ್ತಾ?
ಆಯ್ತಣ್ಣ.
ನೀವೇನು ಇನ್ನೂ ವೆಯ್ಟ್ ಮಾಡ್ತಿದ್ದೀರಾ? ಬೇಗ ಬೇಗ ಕ್ಯಾಪ್ಟನ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಮ್ಮ ರ್ಯಾಪಿಡೋ ಫ್ಯಾಮಿಲಿಗೆ ಜಾಯ್ನ್ ಆಗಿ ಹೆಚ್ಚೆಚ್ಚು ದುಡಿರಿ. ಬರೋಣ.